ಕಲ್ಲು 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 ಮಣ್ಣು ಮಣ್ಣು ಅದು. ಏ ಸನಿಷೆ ಅಂತ ಇಲ್ಲ, ಅಲ್ಲಿ ಇಲ್ಲೇ ಸುರಿ ಹೈಟಾಗಿ ಕುತ್ಕೋತದೆ ಬಸ್ ಬಂದಾಗ.
ಇಲ್ಲೈತೆ, ಇಲ್ಲೇ ತಿನ್ನೋನ್ ಬಿಡ್ರಿ, ಇಲ್ಲೇ ತಿನ್ನೋನ್ ಬಿಡ್ರಿ.
ಅಲ್ಲ ಅಲ್ಲಿ ಹೋಗ್ಬಿಡೋಣ.
ಸಾಕದ. ಅಲ್ಲೆಲ್ಲ ಹಾಕ್ಬೇಡ. ಇದಪ್ಪ ಕೆಲ್ಸಗಾರ ಅಂದ್ರೆ.
ಗಾಡಿ ಹತ್ತವಲ್ಲ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಿಶ್ವಕಂಡ ದೇಶಕಂಡ ಧೀಮಂತ ನಾಯಕ ಸನ್ಮಾನ್ಯ ನರೇಂದ್ರ ಮೋದಿಜಿ ಕಿ. ನರೇಂದ್ರ ಮೋದಿಯವರ ಜನ್ಮದಿನಕ್ಕೆ ಇವತ್ತು ದೇಶ ಕಂಡ ವಿಶ್ವಕಂಡ ಧೀಮಂತ ನಾಯಕ, ವಿಶ್ವದಲ್ಲೇ ಭಾರತವನ್ನು ವಿಶ್ವಗುರು ಮಾಡಲು ಹೊರಟಿರುವಂತಹ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಜನ್ಮದಿನದ ಪ್ರಯುಕ್ತ ಹೊನ್ನಾಳಿ ನ್ಯಾಮತಿ ತಾಲೂಕು ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾದಂತಹ ಕೆ.ವಿ. ಚೆನ್ನಪ್ಪನವರು ಸಹ ಇದ್ದಾರೆ. ನಮ್ಮ ಮಂಡಲದ ಮಾಜಿ ಅಧ್ಯಕ್ಷರಾದಂತಹ ಹನುಮಂತಣ್ಣವರು, ಹಾಲೇಶಣ್ಣವರು, ತಿಪ್ಪಣ್ಣವರು, ಜಗ್ಗಣ್ಣವರು, ರಾಜಣ್ಣವರು, ಹಲವಾರು ಸುಮಾರು ಕಾರ್ಯಕರ್ತರು ಏನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ JP ನಡ್ಡಾರವರು ನರೇಂದ್ರ ಮೋದಿ ಜನ್ಮದಿನದ ಪ್ರಯುಕ್ತ 15 ದಿನಗಳ ಕಾಲ ಸೇವಾ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕೆಂದು ಆದೇಶವನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನರೇಂದ್ರ ಮೋದಿಯವರ ಜನ್ಮದಿನವನ್ನು ವಿಶೇಷವಾಗಿ ಹೊನ್ನಾಳಿ ತಾಲೂಕಿನಲ್ಲಿ ಮಾಸ್ತಿ ಗ್ರಾಮದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿ ರಾಜ್ಯವನ್ನು ದಿವಾಳಿ ಮಾಡಿ ಇವತ್ತು ತಾವೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇರ್ಬೋದು, ಗುಂಡಿ ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲದೆ ಅಪಘಾತಗಳಾಗಿ ಎಷ್ಟೋ ಜನ ಮರಣವನ್ನಪ್ಪಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ನರೇಂದ್ರ ಮೋದಿಯವರ ಜನ್ಮದಿನದ ಪ್ರಯುಕ್ತ ನಾವು ವಿಶೇಷವಾಗಿ ಇವತ್ತು ಹೊನ್ನಾಳಿ ಹರಿಹರ ಮುಖ್ಯ ರಸ್ತೆಯ ಮಾಸಿಡಿ ಗ್ರಾಮದಲ್ಲಿ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಗಟ್ಟಲೆ ಗುಂಡಿ ಬಿದ್ದಿದೆ. ಇದಕ್ಕೆ PW ಇಲಾಖೆ ಗಮನ ಹರಿಸಿಲ್ಲ, ತಾಲೂಕಿನ ಶಾಸಕರು ಗಮನ ಹರಿಸಿಲ್ಲ. ಆದ್ದರಿಂದ ವಿಶೇಷವಾಗಿ ನಾವು ನಮ್ಮ ಮಂಡಲದ ವತಿಯಿಂದ ಗುಂಡಿ ಮುಚ್ಚುವ ಅಭಿಯಾನವನ್ನು ಮಾಡೋದ್ರ ಮುಖಾಂತರ ಆ ಧೀಮಂತ ನಾಯಕ ನರೇಂದ್ರ ಮೋದಿಯವರ ಒಂದು 10 ವರ್ಷಗಳ ನಿರಂತರ ಕಳಂಕ ರಹಿತವಾಗಿ, ಭ್ರಷ್ಟಾಚಾರ ರಹಿತವಾಗಿ ವಿಶ್ವವೇ ನಮ್ಮ ದೇಶದ ಕಡೆ ತಿರುಗಿ ನೋಡುವಂಗೆ ಮಾಡಿರ್ತಕ್ಕಂತಹ ಪುಣ್ಯಾತ್ಮನ ಹೆಸರಲ್ಲಿ ಗುಂಡಿ ಮುಚ್ಚತಕ್ಕಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ನೀವು ನೋಡ್ತಾ ಇರ್ಬೇಕು, ಇವಾಗ ಒಂದು ಸುಮಾರು 2-3 ಟ್ರ್ಯಾಕ್ಟರ್ ಮಣ್ಣು ತಂದು ಒಂದು ಎಲ್ಲೆಲ್ಲಿ ಗುಂಡಿ ಇದೆ ನಮ್ಮ ಅರಕೆರೆ ಕಾಲೋನಿಯಿಂದ ಹೊನ್ನಾಳಿವರೆಗೂ ನಮ್ಮ ಕೈಲಾದಂತಹ ಸೇವೆ ಮಾಡೋದ್ರ ಮುಖಾಂತರ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇವತ್ತು ಮಾಸಿಡಿಯಲ್ಲಿ ಈ ನಾವು ಸಹ ಎಷ್ಟೋ ಸಲ ಓಡಾಡಬೇಕಾದ್ರೆ ಎಷ್ಟೋ ಜನ ಬಿದ್ದಿದ್ದಾರೆ, ನಾವೇ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಕ್ಕಂಥ ಉದಾಹರಣೆ ಐತೆ. ಆದ್ದರಿಂದ ನಾವೆಲ್ಲ ಚಿಂತನೆ ಮಾಡಿ ಈ ರೀತಿ ಒಂದು ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಆ ಮಹಾನ್ ಚೇತನನಿಗೆ ಸೇವೆ ಸಲ್ಲಿಸೋಣ ಅಂತ ಹೇಳಿದ್ರು. ಹಾಗೆಯೇ ನ್ಯಾಮತಿಯಲ್ಲಿ ಈಗ ಹೊನ್ನಾಳಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುವುದು ಮತ್ತು ತದನಂತರ ನ್ಯಾಮತಿಯಲ್ಲೂ ಸಹ ಆಸ್ಪತ್ರೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಆ ನಿಮಿತ್ತವಾಗಿ ಇವತ್ತು ಈಗ ಗುಂಡಿ ಮುಕ್ತ ಅಭಿಯಾನವನ್ನು ಮೊದಲನೇದಾಗಿ ಇವತ್ತು ಮಾಡ್ತಾಯಿದ್ದೀವಿ. ಆ ಮುಖಾಂತರ ಇಲ್ಲಿ ಬಂದಿರತಕ್ಕಂತಹ ನರೇಂದ್ರ ಮೋದಿಯ ಆ ಒಂದು ಸೇವೆ ಮಾಡಬೇಕು ಅಂತ ಹೇಳಿ ಪ್ರತಿ ಹಳ್ಳಿಯಿಂದನೂ ಸುಮಾರು ನೂರಾರು ಜನ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಒಂದು ಸ್ಥಾನ ನನ್ನ ಮಾತು ವಿರಾಮ ಹಾಕ್ತೀನಿ. ಭಾರತ್ ಮಾತಾ ಕಿ ಜೈ.
ಭಾರತ್ ಮಾತಾ ಕಿ ಜೈ. ಸರಿ.